ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ಈ ವ್ಲಾಗ್ ಅಲ್ಲಿ ಏನಪ್ಪಾ ಅಂತಂದ್ರೆ ನಾನು ayyappa swamy ಮಾಲೆ ಹಾಕ್ತಾ ಇದ್ದೀನಿ. ಆಕ್ಚುಲಿ ಹೋದ್ ವರ್ಷ ಹಾಕ್ಬೇಕಿತ್ತು, ಅಂದ್ರೆ 2023ರಲ್ಲಿ ಹಾಕ್ಬೇಕಿತ್ತು. ayyappa mala ಅನ್ನೋದು ಬಂದ್ಬಿಟ್ಟು ಫಸ್ಟ್ ಟೈಮ್ ಹಾಕೋರು 41 ಡೇಸ್ ಕಂಪಲ್ಸರಿ ಹಾಕ್ಲೇಬೇಕಂತೆ. ಹಂಗಾಗಿ ಹೋದ್ ವರ್ಷ ನನಗೆ ಸ್ವಲ್ಪ ಪ್ರಾಬ್ಲಮ್ ಇದ್ದು, ಬರೀ 21 ಡೇಸ್ ಮಾತ್ರ ಹಾಕಕ್ಕೆ ಟೈಮ್ ಇತ್ತು ಅಂಡ್ ಸ್ವಲ್ಪ ಬೇರೆ ಬೇರೆ ಪ್ರಾಬ್ಲಮ್ಸ್ ಇದ್ದು, ಹಂಗಾಗಿ ಹೋದ್ ವರ್ಷ ಹಾಕಕ್ಕಾಗ್ಲಿಲ್ಲ. ಸೊ ದೊಡ್ಡವ್ರಿಗೆ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ನೀನು ಹಾಕಂಗಿದ್ರೆ 41 ಡೇಸ್ ಹಾಕು, ಈ ವರ್ಷ ಅಂದ್ರೆ ಬರೋ ವರ್ಷ ಹಾಕು ಅಂತಂದ್ರು. ಹಂಗಾಗಿ ಹೋದ್ ವರ್ಷ ಸ್ಕಿಪ್ ಮಾಡಿ ನಾನು ಈ ವರ್ಷ ಹಾಕ್ತಾ ಇದ್ದೀನಿ. ಕೆಲವೊಂದು ಬೇಡ್ಕೊಂಡಿದ್ದೆ, ಅವೆಲ್ಲ ಆಗಿದಾವೆ, ಹಂಗಾಗಿ ಈ ವರ್ಷ ಹಾಕ್ತಾ ಇದೀನಿ 41 ಡೇಸ್. ಸೊ ಇನ್ನು 2 ಡೇಸ್ ಅಲ್ಲಿ ನಾನು ಮಾಲೆ ಹಾಕ್ತೀನಿ. ಸೊ ಅದಕ್ಕಿಂತ ಮುಂಚೆ ಎಲ್ಲ ಪ್ರಿಪ್ರೇಷನ್ ಇರುತ್ತೆ, ಮನೇಲೆಲ್ಲ ಕ್ಲೀನ್ ಮಾಡ್ಕೋಬೇಕು, ಆಮೇಲೆ ನಾವೆಲ್ಲ ಕಟಿಂಗ್ ಶೇವಿಂಗ್ ಎಲ್ಲ ಕ್ಲೀನ್ ಮಾಡ್ಸ್ಕೊಂಡ್ಬಿಡ್ಬೇಕು. ಸೊ ಅದಕ್ಕಾಗಿ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದಾವೆ. ಇವಾಗ ಹೋಗ್ಬಿಟ್ಟು ನಾನು ಕಟಿಂಗ್ ಮಾಡಿಸ್ಕೊತೀನಿ ಫುಲ್ಲು. ಸೊ ಈ ವ್ಲಾಗ್ ನ ಕೊನೆವರೆಗೂ ನೋಡ್ತಾ ಇರಿ. ನಾನು ಎಲ್ಲೆಲ್ಲಿ ಮಾಲೆ ಹಾಕ್ತೀನಿ, ಹೆಂಗ್ ಮಾಲೆ ಹಾಕ್ತೀನಿ, ಯಾವ ಬಟ್ಟೆ ಹೆಂಗ್ ಬಟ್ಟೆ ಮಾಲೆ ಹಾಕೋ ಬಟ್ಟೆ ಹೆಂಗ್ ತರ್ಬೇಕು, ಎಲ್ಲಿಂದ ತರ್ಬೇಕು, ಮಾಲೆ ಹಾಕಿದ್ಮೇಲೆ ಹೆಂಗಿರ್ಬೇಕು, ಎಲ್ಲ ಈ ವ್ಲಾಗ್ ಅಲ್ಲಿ ನಿಮ್ಗೆ ಇರುತ್ತೆ. ಫುಲ್ ಎಂಟರ್ಟೈನಿಂಗ್ ಆಗಿರುತ್ತೆ. ಸೊ ದಯವಿಟ್ಟು ವ್ಲಾಗ್ ನ ಕೊನೆವರೆಗೂ ನೋಡಿ. ಈಗ ಹೋಗಿ ಫಸ್ಟ್ ಕಟಿಂಗ್ ಮಾಡ್ಸ್ಕೊಂಬರೋಣ, ಆಮೇಲೆ ಬಟ್ಟೆಗಳನ್ನ ಮಾಲೆ ಹಾಕೋ ಬಟ್ಟೆನ ಶಾಪಿಂಗ್ ಮಾಡ್ಕೊಂಬರೋಣ.
Hold me close.
Ballari biggest salon, hair salon, number 1 top hair salon ಬಂದಿದ್ದೀನಿ ನಾನು ಇವತ್ತು ಫುಲ್ ಇದು ಮಾಡಕ್ಕೆ. ನಮಸ್ಕಾರ ಫ್ರೆಂಡ್ಸ್, ಬಂದಿದ್ದೀನಿ ಇಲ್ಲಿ ಕಟಿಂಗ್ ಶಾಪ್, ಕಟಿಂಗ್ ಮಾಡ್ಸಕತ್ತೀನಿ. Full body massage, number 1 spa ಇದು. ಫುಲ್ ಬಾಡಿ ಮಸಾಜ್ ಎಲ್ಲ.
ಇದು ಕಟಿಂಗ್ ಶಾಪ್ ಅಲ್ಲ, ಸ್ಪಾ ಇದೆ.
ಸ್ಪಾ ಬಂದಿದ್ದೀನಿ. ಚಿನ್ನ, ಈ ಕಡೆಯಿಂದ ನೋಡಿದ್ರೆ ಸುದೀಪ್ ಕಣ್ಣಂಗ್ ಕಾಣಬಹುದು, ಈ ಕಡೆಯಿಂದ ನೋಡಿದ್ರೆ ದರ್ಶನ್ ಕಣ್ಣಂಗ್ ಕಾಣಬಹುದು, ಸ್ಟ್ರೇಟ್ ನೋಡಿದ್ರೆ ಯಶ್ ಕಣ್ಣಂಗ್ ಕಾಣಬಹುದು. ಸಾರಿ ಎಲ್ಲರಿಗೂ, ಸರ್ ಸರ್ ಸಿಗ್ತೀನಿ. ಎಲ್ಲ ಫುಲ್ ಶಾರ್ಟ್ ಮಾಡಿಸ್ತೀನಿ, ಎಲ್ಲ ಫುಲ್ ಕ್ಲೀನ್ ಶೇವ್ ಮಾಡಿಸ್ತೀನಿ. ಯಾಕಂದ್ರೆ ಮಾಲೆ ಹಾಕ್ಬೇಕಾ, ಮತ್ತೆ ಮತ್ತೆ ಮಾಡ್ಸಕ್ಕಿರಲ್ಲ 45 ಡೇಸ್. ಸೊ ಹಂಗಾಗಿ ಫುಲ್ ಮಾಡ್ತೀನಿ. ಡೈಲಿ ತಲೆ ಸ್ನಾನ ಮಾಡ್ಬೇಕಲ್ಲ, ಮತ್ತೆ ಶೀತ, ಹಂಗಾಗಿ ಸೊ ಇವಾಗಲೇ ಮಾಡಿಸ್ತೀನಿ.
ಇದಾಗಿಲ್ಲ.
Okay, cutting start. ಮೊದಲು ಇತ್ತು ನಮ್ಗೆ.
ಕ್ರಾಪ್ ಕಟಿಂಗ್.
ಹಾ, ಕಿರಾಪ್ ಸೆಂಟ್ರ್, ಕಿರಾಪ್ ಸೆಂಟ್ರ್ ಎದುರು ಹೋಗಿ ಹೋಗ್ಲಿ ಮಗ. ಫ್ರೆಂಡ್ಸ್, ನನಗೆ ಸ್ವಲ್ಪ ಬಲ್ತತೆ, ಅದಕ್ಕೋಸ್ಕರ ಸ್ಪೆಷಲಿ ಒಬ್ಬನ ಬೌನ್ಸರ್ ನ ನಾನು ಅಪಾಯಿಂಟ್ ಮಾಡ್ಕೊಂಡಿದ್ದೀನಿ. Because ಸ್ವಲ್ಪ ಶತ್ರುಗಳ ಕಾಟ ಜಾಸ್ತಿ ಆಗಿದೆ, ಹಾಗಾಗಿ ಸ್ಪೆಷಲ್ ಬೌನ್ಸರ್ ನಮ್ಗೆ.
ಬೌನ್ಸರ್ ಗಿನ್ಸರ್ ಏನಿಲ್ಲ, ಬೆಳಗ್ಗೆ ಟಿಫನ್ ಮಾಡ್ತೇನೆ ಅದಕ್ಕೆ.
ಬೆಳಿಗ್ಗೆ ಟಿಫನ್, ಮಧ್ಯಾಹ್ನ ಊಟ ಕೊಟ್ರೆ ಬೀದಿ ನಾಯಿ, ಸಾರಿ, ಸೆಕ್ಯೂರಿಟಿ ನಾಯಿ, ಜರ್ಮನ್ ಶೆಪರ್ಡ್ ನಾಯಿಗಿನ ನಿಯತ್ತಾಗಿ ಡ್ಯೂಟಿ ಮಾಡ್ತಾರೆ.
ಬಂದ್ರೆ ಬಂದ್ಬಿಡ್ತಾರೆ.
ಅಣ್ಣ ದೂರ ದೂರ ನಿಂತು ಮಾಡಿ ಕಟಿಂಗ್ ಹೊಟ್ಟೆ ನಾವು.
SPJ commando.
ಬಾವ.
ಜೀವನದಲ್ಲಿ ನಾನು ಕಟಿಂಗ್ ಇವನ್ದಾಗೆ ಮಾಡ್ಸ್ಕೊಂಡ್ರೆ ಸಣ್ಣ ವಯಸ್ಸಿದ್ದಾಗಿಂದ ಇವನ್ದಾಗೆ ಕಟಿಂಗ್ ಮಾಡ್ಸಿದೀನಿ, ಸಣ್ಣ ವಯಸ್ಸಿದ್ದಾಗಿಂದ ಇವನ್ದಾಗೆ ಕಟಿಂಗ್ ಮಾಡ್ಸಿದೀನಿ. ಇವ್ರಿಗೆ ಇನ್ನ ಫ್ಯೂಚರ್ ಕೂಡ ಇವ್ರದ್ದೇ ಕಟಿಂಗ್ ಮಾಡಿಸ್ತೀನಿ. ಗೊತ್ತಿಲ್ಲ, ಇವ್ರಿಗೆ ಏನೋ ಸ್ವಲ್ಪ ರೊಕ್ಕ ಬಂದು ಇವ್ರಿಗೆ ಏನೋ ಬಲ್ತ್ರೆ ನಾನ್ ಮಾಡಲ್ಲ ಕಟಿಂಗ್ ಅಂತಂದ್ರೆ ಮತ್ತೆ ಇನ್ನೇನ್ ಬೇರೆ ಹತ್ರ ಮಾಡ್ಸ್ಕೋಬೇಕಾಗುತ್ತೆ. ಇವ್ರಿಗೆ ತಳ್ಳಗಿರೋವರಿಗೆ ಬರ್ಲಾರ್ದಂಗ ಅವ್ರಿಗೆ ಇವ್ರದಾಗ ಮಾಡಿಸ್ತೀನಿ ಕಟಿಂಗ್.
ಆದ್ರೆ ಇವನ್ ಬಿಟ್ಟು 30 ರೂಪಾಯಿ ಕಟಿಂಗ್ ಯಾರು ಮಾಡಲ್ಲ, ಅದಕ್ಕಾಗಿ ಇವನ್ನ ಇಲ್ಲೇ ಮಾಡ್ಸೋದು.
ಕಟಿಂಗ್ ರೇಟ್ ಬಹಳ ಹೆಚ್ಚಾಗಿಲ್ಲ, 30 ರೂಪಾಯಿ ಮಾಡಿದ್ರೆ ಅಂತ ಬರ್ತೀನಿ. ಫ್ರೆಂಡ್ಸ್, ಕಟಿಂಗ್ ಆಯ್ತು, ಶೇವಿಂಗ್ ಆಯ್ತು, ಕ್ಲೀನು. ಹೆಂಗ್ ಕಾಣ್ತಿದೆ ಹೇಳ್ರಿ. ಮತ್ ಬ್ಯಾಡ್ ಬ್ಯಾಡ್ ಕಮೆಂಟ್ ಆಗಕ್ ಹೋಗ್ಬ್ಯಾಡ್ರಿ. ನಾನು ಅದು ಪೇಮೆಂಟ್ ಏನೈತೆ ಚೆಕ್ ಕೊಡ್ತೀನಿ ನೋಡ್ತೀನಿ. 30 rupees check ಅಲ್ಲಿ ಪೇಮೆಂಟ್ ಮಾಡ್ತೀನಿ. ಹೋಗಿ ಮತ್ತೆ ಬೇರೆ ಕಡೆ ಹೋಗು. ಫ್ರೆಂಡ್ಸ್, ನಾನು ಇದು ಫಸ್ಟ್ ಟೈಮ್ ಮಾಲೆ ಹಾಕ್ತಿರೋದು ಅಂತ ಹೇಳ್ಬಿಟ್ಟು ನಿಮಗೆ ಹೇಳಿದೀನಿ. ಸೊ ನಾನು ದೊಡ್ಡವರಿಗೆ ಕೇಳಿರೋ ಪ್ರಕಾರ ಅವರು ಮಾಲೆ ಹಾಕೋ ಒಂದ್ 2-3 ದಿನದ ಮುಂಚೆ ನಾವು ನೀಟಾಗಿ ಕಟಿಂಗ್ ಮಾಡಿಸ್ಕೋಬೇಕು. ಅದಾದ್ಮೇಲೆ ಮನೇಲಿ ಏನಾದ್ರು ಈ ಚಿಕನ್ ನಾನ್ ವೆಜ್ ಎಲ್ಲ ತಿಂತಿರ್ತಾರಲ್ವ, ಆ ತರ ಏನೋ ಕಾರ್ಯಕ್ರಮಗಳಿದ್ರೆ ಒಂದ್ 2 ದಿನ ಮುಂಚೆನೆ ಎಲ್ಲ ಮುಗಿಸ್ಕೊಂಡ್ಬಿಡ್ಬೇಕು. ಅಂಡ್ ಅದಾದ್ಮೇಲೆ ಮನೇನ ಕ್ಲೀನ್ ಎಲ್ಲ ನೀಟ್ ಮಾಡ್ಬೇಕು, ಕ್ಲೀನ್ ಆಗೆಲ್ಲ ಧೂಳ ಹೊಡೆದು ಕ್ಲೀನ್ ಆಗಿ ಎಲ್ಲ ಒರೆಸಿ ಕ್ಲೀನ್ ಇಟ್ಕೋಬೇಕು, ಮೇಂಟೈನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ದೊಡ್ಡವ್ರು ಹೇಳಿದ್ದಾರೆ. ಸೊ ಅದ್ರ ಪ್ರಕಾರ ನಾವು ಇವತ್ತೆಲ್ಲ ಇನ್ನ 2 ಡೇಸ್ ಟೈಮ್ ಇರೋದ್ರಿಂದ ಇವತ್ತೇ ಎಲ್ಲ ಕಟಿಂಗ್ ಮಾಡಿಸ್ಕೊಂಡು ಬೇರೆ ಕೆಲಸಗಳೆಲ್ಲ ಮಾಡ್ಕೊಂಡು ಆಮೇಲೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇದೀವಿ. ಸೊ ಮನೆ ಎಲ್ಲ ನಾವು ಕ್ಲೀನ್ ಮಾಡ್ತಾ ಇದೀವಿ ಇವತ್ತು. ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಕೆಲಸ. ಸೊ ಪ್ಲಾನಿಂಗ್ ಏನಪ್ಪಾ ಅಂತಂದ್ರೆ ಟೋಟಲ್ ಎಲ್ಲ ಕ್ಲೀನ್ ಮಾಡ್ಕೋತೀವಿ. ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಮಾಲೆ ಬಟ್ಟೆನ ತರಕ್ ಹೋಗ್ತೀವಿ ಮಾರ್ಕೆಟ್ಗೆ. ಮಾರ್ಕೆಟ್ ಅಲ್ಲಿಂದ ತಂದು ಅದನ್ನ ಮನೆಗೆ ತರಲ್ಲ, ಸೀದಾ ದೇವಸ್ಥಾನದಲ್ಲೇ ಇಡ್ತೀವಿ ಮಾಲೆ ಬಟ್ಟೆನ. ದೇವಸ್ಥಾನದಲ್ಲಿ ಇಟ್ಬಿಟ್ಟು ನಾಡಿದ್ದು ನಾವು ಸ್ನಾನ ಮಾಡ್ಕೊಂಡು ಬೆಳಗ್ಗೆ 4 ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡು ಸೀದಾ ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಅಲ್ಲಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಅಲ್ಲಿ ಮಾಲೆ ಹಾಕೊಂಡು ಆಮೇಲೆ ಮನೆಗೆ ಬರ್ತೀವಿ. ಸೊ ಈ ತರ ಪ್ರೊಸೀಜರ್ ಇರುತ್ತೆ. ಈಗ ನಾವೆಲ್ಲ ಮನೆ ಕ್ಲೀನ್ ಮಾಡ್ಕೊಳ್ಳೋಣ. ಕೆಲ ಮಾಡ್ಕೊಂಡು ಆದ್ಮೇಲೆ ಮಾರ್ಕೆಟ್ಗೆ ಹೋಗ್ತೀನಿ. ಓಕೆ, ಅಂಡ್ ಇದನ್ನ ವ್ಲಾಗ್ ಮಾಡ್ತಿರೋ ಉದ್ದೇಶ ಇಷ್ಟೇ, ಯಾರಾದ್ರೂ ಮೊದಲನೇ ಬಾರಿ ಮಾಲೆ ಹಾಕ್ಬೇಕಾದ್ರೆ ಈಗಿನ ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು ಅವರಿಗೂ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಅಂಡ್ ಪ್ಲಸ್ ಈ ವಿಡಿಯೋನ ನೋಡಿ ಯಾರಾದ್ರೂ ಇಷ್ಟ ಆದ್ರೆ ಮಾಲೆನೂ ಆಗ್ಬೋದು, ಒಳ್ಳೇದೇ. ಓಕೆ, ಸೊ ನಮಸ್ಕಾರ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ. ನೋಡ್ರಿ, ಹುಡುಗರಿಗೆ ಟಿಫನ್ ತಿನ್ಸಿದೀನಿ. ಮಾಲೆ ಹಾಕೋದಕ್ಕೆ ಬಟ್ಟೆ ಇರುತ್ತಲ್ಲ, ಆ ಬಟ್ಟೆನ ಕೊಂಡ್ಕೊಂಬರಕ್ ಹೋಗ್ತಿದೀವಿ ಮಾರ್ಕೆಟ್ಗೆ. ಸೊ ಅದಕ್ಕೆ ಮುಂಚೆ ಹುಡುಗರಿಗೆ ಸ್ವಲ್ಪ ಊಟ ತಿನ್ಸ್ಬೇಕು, ಅದನ್ನ ತಿನ್ಸಿದೀನಿ. ಸೊ ಈಗ ಹೊರಡ್ತಾ ಇದೀವಿ ಬಟ್ಟೆ ತರಕ್ ಮಾರ್ಕೆಟ್ಗೆ. ಮಾರ್ಕೆಟ್ಗೆ ಬಂದಿವಿ, ಇಲ್ಲಿ ಸರ್ಚ್ ಮಾಡ್ತಾ ಇದೀವಿ ಬಟ್ಟೆ, ಸರ್ಚ್ ಮಾಡ್ತಾ ಇದೀವಿ ಬಟ್ಟೆಗಳಿಗೋಸ್ಕರ. ಸಿಕ್ಕರೆ ಹೋಗಿ ತಗೊಂಡು ಅದನ್ನ ಕರೆಕ್ಟ್ ಆಗಿ ಸ್ಟಿಚ್ ಮಾಡ್ಸ್ಕೊತೀವಿ ನಮ್ ಸೈಜ್ಗೆ. ಸೊ ಫ್ರೆಂಡ್ಸ್, ಇಲ್ಲಿದೆ ಶಾಪ್, ಇಲ್ಲಿದೆ, ಬಂದಿದೀವಿ, ಹೋಗ್ತಾ ಇದೀವಿ. ಕಾರ್ಯಕರ್ತರ ತಗೋತಿದಾರ. ಚಡ್ಡಿ.
32 demand. Pant size ಗೊತ್ತಿಲ್ಲ, ಡ್ರಾಯರ್ ಸೈಜ್ ಹೆಂಗಿರ್ತಾವ ಗೊತ್ತಿಲ್ಲ. ಡ್ರಾಯರ್ ಸೈಜ್ ಎಂತಮ್ಮ ಅದು?
85.
ಬಟ್ಟೆಗಳು ತಮ್ಮಕ್ ಹೋದ್ರೆ ಇಂಥ ಒಬ್ಬನ್ ಬಕ್ರನ್ ಕರ್ಕೊಂಡ್ ಹೋಗ್ಬೇಕು, ಯಾಕಂದ್ರೆ ಸೈಜ್ಗಳು ಎಲ್ಲ ಗೊತ್ತಿರ್ತಾವ ಇವ್ರಿಗೆ ಹೆಂಗ್ ಹೆಂಗ್ ಏನೇನು. ನಾವು ಶರ್ಟ್ ಆಗ ಎಮ್ ಎಕ್ಸೆಲ್ ಹಂಗಿರ್ತಾವ, ಪ್ಯಾಂಟ್ ಗಳಾಗ 32 33 ಹಂಗಿರ್ತಾವ. ನಾವು ಡ್ರಾಯರ್ ಗಳಿಗೆ ಮತ್ತೆ 85 90 ಹಂಗ್ ನಂಬರ್ ಇರ್ತಾವ. ಅವ್ ಕನ್ಫ್ಯೂಷನ್ ಆಗಿ ಅದ ಕೇಳಬಾರ್ದು, ಅದಕ್ಕಿಂತ ಬಕ್ರನ್ ಕರ್ಕೊಂಡ್ ಹೋಗ್ಬೇಕು. ಇಲ್ಲಿ ನನ್ನ ಬಟ್ಟೆ ತಗೊಂಬಕ್ ಬಂದ್ರೆ ಇವನ್ ಚಡ್ಡಿಗಳು ತಗೊಂಬಕ್ ಇಲ್ಲಿ ಒದ್ದಾಡಕತ್ತಾನ.
ಅಲ್ಲಲ್ಲ, ನಾನು ನೀನ್ ಕೊಟ್ಟೆ ಇಂಥ ಬಾಕ್ಸ್.
ಇಲ್ಲ, ನಾನು ನನಗೋಸ್ಕರ ತಗೊಂಬಕ್ ಬಂದಿನಿ. ಇಲ್ಲಿ ನೋಡಿದ್ರೆ ಇವನ್ ಚಡ್ಡಿಗಳು ಸೈಜ್ ಸಿಗವಲ್ಲ ಒಂದ್ ಚಡ್ಡಿ.
ಮೇಲೆ
ಅವ್ನ್ ನೋಡ್ರಿ ಎಷ್ಟ್ ತಳ್ಳಗದಾನ. ನೋಡ ತಮ್ಮ, ಐತ ಏನ್ ಎಲ್ಲಿ ಕುಂದ್ರತ ಚಡ್ಡಿ ಅದು?
ಇಲ್ಲ, ಏನಿಲ್ಲ ಇದಕ್ಕೆ ಖಾಲಿ.
ಎಲ್ಲ ಖಾಲಿ ಜಾಲಿ ಅಲ್ಲ.
85.
ಮಾಲೆ ಬಟ್ಟೆ ತರಬೇಕಾದ್ರೆ ಯಾರಾದ್ರೂ ಮಾಲೆ ಹಾಕಿರೋ ಒಬ್ಬ ಸ್ವಾಮಿನ ಕರ್ಕೊಂಡು ಹೋದ್ರೆ ತುಂಬಾ ಒಳ್ಳೇದು. ಯಾಕಪ್ಪ ಅಂತಂದ್ರೆ ನಾವು ಯಾರು ನಮ್ ಫ್ರೆಂಡ್ಸ್ ನ ಕರೆದ್ವಿ, ಅವ್ರು ಬರಕ್ ಆಗ್ಲಿಲ್ಲ ಮಾಲೆ ಹಾಕಿರೋರು. ಹಾಗಾಗಿ ನಾವೇ ಹೋಗ್ಬಿಟ್ಟು ಹುಡುಗರೇ ತಂದ್ವಿ ಮಾಲೆನ. ಹಾಗಾಗಿ ಏನಾದ್ರು ತಪ್ಪು ಮಾಡಿದ್ರೆ ತರೋದ್ರಲ್ಲಿ ಕ್ಷಮೆ ಇರ್ಲಿ. ಫ್ರೆಂಡ್ಸ್, ಇವತ್ತು ಫಸ್ಟ್ ಟೈಮ್ ಮಾಲೆ ಹಾಕೋರಿಗೆ ಅವ್ರಿಗೆ ಬಟ್ಟೆ ಕೊಡ್ಸೋದಾಗ್ಲಿ, ಅವ್ರ ಟವಲ್ ಕೊಡ್ಸೋದಾಗ್ಲಿ, ಅವ್ರಿಗೆ ಹೂವಿನಾರ ಕೊಡ್ಸೋದಾಗ್ಲಿ, ಈ ತರ ಮಾಡಿದ್ರೆ ಪುಣ್ಯ ಬರ್ತಂತೆ. ಸೊ ಹಾಗಾಗಿ ಇಲ್ಲಿ ನಮ್ ದೋಸ್ತ ಇವತ್ತು ನನಗೆ ಹೂವಿನಾರಗಳು, ಪ್ಯಾಂಟ್ಗಳು, ಮಾಲೆಗಳೆಲ್ಲ ಕೊಡ್ಸಿದಾನೆ.
ನೀನ್ ಅಂತ ಸೀನ್ ಬೇಡ.
ಅವ್ನಿಗೆ ಪುಣ್ಯ ಬರುತ್ತೆ, 100 ಜನ್ಮದ ಪುಣ್ಯ ಬರ್ತತೆ.
ಪೈಸೆ ಆ ಜಾನ ಚಾಹಿಯೇ 15 ನವೆಂಬರ್ ಸೆ.
ಅವ್ರಿಗೆ ಪುಣ್ಯ ಬರುತ್ತೆ. ನೋಡ್ರಿ ಎಷ್ಟು ಪುಣ್ಯದ ಕೆಲಸ ಮಾಡ್ತಿದ್ದಾರೆ.
ಪುಣ್ಯ ಅಷ್ಟಲ್ಲ, ನನಗೆ ಅವಶ್ಯ ಇಲ್ಲ, ಪುಣ್ಯ ಅವಶ್ಯ ಇಲ್ಲ. ನಾನು ಪಾಪದಾಗ ಹಾಳಾಗೋಗ್ಬಿಡ್ತೀನಿ, ಪಾಪದಾಗ ಹಾಳಾಗೋಗ್ಬಿಡ್ತೀನಿ. ನನಗೆ ರೊಕ್ಕ ವಾಪಸ್ ಹಾಕ್ಬಿಡ್ತೀನಿ, ರೊಕ್ಕ ವಾಪಸ್ ಆ ಜಾನ ಚಾಹಿಯೇ.
ಕೊಡಿಸ್ತಿದಾರೆ ಇಂತ ಒಂದು ಪುಣ್ಯದ ಇವಾಗ ನೋಡ್ರಿ, ಬರೀ 100 ರೂಪಾಯಿ, ಒಂದ್ 200-300 ರೂಪಾಯಿ ಇದು ಮಾಡಿ ಪುಣ್ಯ ತಗೊಂಬಿಟ್ಟ. ಎಷ್ಟೋ ಜನ್ಮದ ಪುಣ್ಯ.
ಪುಣ್ಯ ಬರೋದಂದ್ರೆ ಸುಮ್ನೆನಾ? ಮಹೇಶನಲ್ಲಿ ಇರೋದು.
ವೀರ
ಪುಣ್ಯ ಕಟಿಯನ್ ನಾನು ಏನೋ ಸ್ವರ್ಗಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ನಾನು ನರಕಕ್ಕೆ ಹೋಗಿ ಸಾಯ್ತೀನಿ.
ಆಗ್ತಿರೋದು ಅನ್ಯಾಯವಾಗಿ ಇವನು ಪುಣ್ಯ ತಗೊಂಬಿಟ್ಟಲ್ಲ ಅಂತ ನಮ್ಗೆಲ್ಲ ಕೊಡಿಸಿ ಅವ್ನ್ ರೊಕ್ಕ ಕೊಟ್ಟ. ಓಕೆ ಫ್ರೆಂಡ್ಸ್, ಈಗ ಎಲ್ಲ ಶಾಪಿಂಗ್ ಮಾಡ್ಕೊಂಡಿದೀವಿ ಸಂತೆ.
ಅಣ್ಣ, ಪಾನಿಪುರಿ ಅಣ್ಣ.
ಇದನ್ನೆಲ್ಲ ಮನೆಗಿಟ್ಟು ಸ್ವಲ್ಪ ಬಟ್ಟೆನ ಸ್ಟಿಚ್ ಮಾಡ್ಸ್ಕೋಬೇಕು, ಮಾಡ್ಸ್ಕೊಂಡು ಮನೆಗೆ ಹೋಗ್ತೀವಿ. ಏನ್ ರೀಸನ್ ಏನಿಲ್ಲ, ಸುಮ್ನೆ ಅದು ಒಳ್ಳೇದ್ ಮಿಷನ್ ಹಿಂಗ್ ಹೋಗೋದು ನೋಡಕತ್ತಾರ. ಏನ್ ರೀಸನ್ ಏನ್ ನೋಡ್ತಿರದ? ಸುಮ್ನೆ ನೋಡಕತ್ತಾರ ಅದನ್ನ. ಏನೋ ದೊಡ್ಡ ನಾಳೆ ಹೋಗಿ ನಾನು ಮಿಷಿನ್ ಕಲ್ತ ಅಂಗಡಿ ಇಟ್ಟು ಬಿಡ್ತೀನಿ.
ನಮ್ಮ ಮೈಂಡ್ ಪ್ಯಾಂಟ್ ಹೊಲ್ಸಕತ್ತ ಅಂದ್ರೆ ಹೆಂಗ್ ನೋಡ್ಕೊಂತಿರೋದು, ಬೇಸ್ ಎಲ್ಲ ಸೇಫ್ಟಿ ಆಗಿ ನೋಡ್ಕೊಂತಿರೋದು ಎಲ್ಲ.
ಬಕೆಟ್ ಬಕೆಟ್
ಒಂದ್ ಪ್ಲೇಟ್ ದೋಸೆಗೆ
ಶಟ್ಲ ಕಂಡಲ್ಲ ಹೋದ ನೋಡ. ಹೇಳ ಏನು ಏನು
ಆ ಬರಮಣಗ ತೂತ್ ಬಿದ್ರು ಕೂಡ ಬಿಡಲ್ಲ ಅವ. ಎಷ್ಟು ವರ್ಷ ಆಯ್ತದ.
ಅವನ್ ಕಾಲ, ಅವನ್ಗ ಅವನ್ ಕಾಲ್ ನೋಡ್ರಿ ಹೆಂಗಿದ.
ಕೋಳಿ ಕೋಳಿ.
ಆ ಬರ್ಮಣ ಒಳ್ಳೆ ತೂತ್ ಬಿದ್ದಾಗ ಎರಡು ಅದು ಇವತ್ತರಿ ಬಿಡಲ್ಲ ಅದನ್ನ, ಹೊಸ ಬಿಡ್ತಾರವಲ್ಲ.
ಒಂದ್ 3-4 ವರ್ಷ ಆಯ್ತು ಪಕ್ಕ.
ಬಾ ತಮ್ಮ, ನಾನೇ ಕೊಡ್ತೀನಿ ಬಾ ಎರಡು ಬರ್ಮಾಡ. ಅಂಡ್ ಇದು ನೆಕ್ಸ್ಟ್ ಡೇ. ಈಗ ನಾನು ಮಾಲೆ ಹಾಕಕ್ಕೆ ಹೋಗ್ತಾ ಇದ್ದೀನಿ.
ಬೆಳಗ್ಗೆನೆ ಎದ್ದಿದ್ದೀನಿ, ಸ್ನಾನ ಮಾಡ್ಕೊಂಡು ಮಾಮೂಲಿ ನಾರ್ಮಲ್ ಡ್ರೆಸ್ ಅಲ್ಲೇ ಹೋಗ್ತಿದ್ದೀನಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಟ್ಟೆ ಚೇಂಜ್ ಮಾಡ್ಕೋಬೇಕು. ಅಂಡ್ ನನ್ನ ಮೈ ಮೇಲೆ ಸ್ವಲ್ಪ ಟ್ಯಾಟೂಗಳಿದಾವೆ, ಅದನ್ನ ತೆಗ್ಸಕ್ಕಾಗಲ್ಲ, ಯಾಕಂದ್ರೆ ಅವು ಪರ್ಮನೆಂಟ್ ಟ್ಯಾಟೂಗಳು, ತೆಗ್ಸಿದ್ರೆಲ್ಲ ಸ್ಕಿನ್ ಎಲ್ಲ ಹೋಗ್ಬಿಡುತ್ತೆ. ಹಂಗಾಗಿ ದಯವಿಟ್ಟು ಯಾರಾದ್ರೂ ಸ್ವಾಮಿಗಳಿಗೆ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ, ಅದನ್ನ ತೆಗಿಸೋ ಪ್ರಯತ್ನ ಮಾಡ್ತೀನಿ. ಈಗ ದೇವಸ್ಥಾನದಲ್ಲಿ ಇದೀವಿ. ಇಲ್ಲಿ ಸ್ವಾಮಿಗಳು ಬರ್ತಾರೆ, ಬಂದ್ಬಿಟ್ಟು ಮಂತ್ರ ಹೇಳ್ಬಿಟ್ಟು ಮಾಲೆ ಹಾಕ್ತಾರೆ. ದೊಡ್ಡವ್ರು ಹೇಳಿದ್ದಾರೆ, ಮೊದಲನೇ ಬಾರಿ ಮಾಲೆ ಹಾಕ್ಬೇಕಾದ್ರೆ ತುಂಬಾ ಭಯ ಇರುತ್ತೆ, ತುಂಬಾ ಪ್ರಾಬ್ಲಮ್ಸ್ ಬರ್ತವೆ ಅಂತ ಹೇಳ್ಬಿಟ್ಟು. ಅವ್ ಏನೇನಂತ ಹೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಹೇಳ್ತೀನಿ. ನನಗೂ ತುಂಬಾ ಜವಾಬ್ದಾರಿಯಿಂದ ತುಂಬಾ ಭಯದಿಂದ ನಾನು ಇವತ್ತು ಈ ವ್ಲಾಗ್ನ ಮಾಡ್ತಿದ್ದೀನಿ. ಯಾಕಪ್ಪ ಅಂತಂದ್ರೆ ಏನಾದ್ರು ತಪ್ಪು ಮಾಡ್ಬಿಡ್ತೀನೇನೋ ಅಂತ ಹೇಳ್ಬಿಟ್ಟು. ಸೊ ಏನೇ ತಪ್ಪು ಮಾಡಿದ್ರು ಮೊದಲನೇ ಬಾರಿ ಹಾಕ್ತಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ಸೊ ಈ ಮಾಲೆ ಹಾಕಿ ಆದ್ಮೇಲೆ ನಾನು ayyappa ಸ್ವಾಮಿಯ ಸ್ಟೋರಿಗಳೆಲ್ಲ ಸ್ವಲ್ಪ ಗೊತ್ತಿದೆ ನನಗೆ ಅವ್ರ ಬಗ್ಗೆ. ಬಟ್ ಇನ್ನೂ ಕ್ಲೀನ್ ಆಗಿ ಬುಕ್ಸ್ ಎಲ್ಲ ಓದ್ಬಿಟ್ಟು ಚೆನ್ನಾಗಿ ಅಧ್ಯಯನ ಮಾಡಿ ಆ ದೇವ್ರು ಯಾರು, ಅವ್ರು ಹೆಂಗ್ ಸೃಷ್ಟಿ ಆದ್ರು, ಅದಾದ್ಮೇಲೆ ಅವ್ರಿಗೆ ಯಾಕೆ ಮಾಲೆ ಹಾಕ್ಬೇಕು, ಏನಾಗ್ಬೇಕು, ಎಲ್ಲ ಪ್ರತಿಯೊಂದು ನಾನು ನೀಟಾಗಿ ತಿಳ್ಕೊತೀನಿ. ತಿಳ್ಕೊಂಡು ನಿಮ್ಗೆ ವಿಡಿಯೋ ಮೂಲಕ ನಾನು ಹೇಳ್ತೀನಿ. ಸೊ ಇಲ್ಲಿ ನಾನು ಹೊಸ ಬಟ್ಟೆ ಕೊಟ್ರೆ ಅದನ್ನ ಸೀದಾ ಗರ್ಭಗುಡಿ ಒಳಗಡೆ ತಗೊಂಡೋಗಿ ಆ ದೇವ್ರ ಮುಂದೆನೆ ಇಡ್ತಾರೆ. ಇಟ್ಟುಬಿಟ್ಟು ಆ ಮಾಲೆನೂ ಕೂಡ ದೇವ್ರ ಕೊರಳಿಗೆ ಹಾಕ್ಬಿಟ್ಟು ಅದನ್ನ ತೆಗೆದ್ಬಿಟ್ಟು ಮತ್ತೆ ನಮಗೆ ಹಾಕ್ತಾರೆ.
షర్ట్ వేసుకోకండి, పంచ పై పంచ వేసుకోండి.
ಪ್ಯಾಂಟ್ ಒಂದು ಪ್ಯಾಂಟ್.
సరే వేసుకోండి. కొబ్బరికాయ లాస్ట్ కి కట్టలాగా ఉంది.
ಇಲ್ಲ.
ಮಾಮೂಲಿ ಬಟ್ಟೆ ಅಂಗಡಿ.
ಈ ಮಾಲೆ ಹಾಕೋ ಕಾರ್ಯಕ್ರಮ ಜಸ್ಟ್ ಒಂದು 15 to 20 minutes ಇರುತ್ತೆ ಅಷ್ಟೇ, ಜಾಸ್ತಿ ಇರಲ್ಲ.
శుభే శోభనముహూర్తే ఆద్య బ్రహ్మణః దివ్యపరార్థే శ్వేతవరాహకల్పే వైవస్వతమన్వంతరే కలియుగే ప్రథమపాదే జంబూద్వీపే భారతవర్షే భరతఖండే దండకారణ్యే కృష్ణా తుంగభద్రాయో దక్షిణే తీరే శాలివాహనకే బౌద్ధావతారే రామక్షేత్రే అస్మిన్ వర్తమానేన వ్యావహారిక చాంద్రమానేన శ్రీః క్రోధినామ నిమిత్తం దీక్షామాల ధారణంచ కరిష్యే.
ದರ್ಶನ ನಿಮಿತ್ತಂ ದೀಕ್ಷಾಮಾಲ ಧಾರಣಂಚ ಕರಿಷ್ಯೆ.
ఓం స్వామియే హరిహర సుతనే విల్లాళి వీరనే వీరమణి కంఠనే ఎన్ గురునాథనే ఏరుమేల శాస్తావే అచ్చంగోవిల అరసనే అరియంగావు అయ్యావే ఓం స్వామియే ఓం స్వామియే
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ఓం స్వామియే ఓం స్వామియే ఓం స్వామియే ఓం స్వామియే.
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ರಾಜಾಧಿರಾಜಾಯ ಪ್ರಗತ್ಯತ್ಯಾಗಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸ ವೈಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಶ್ರೀ ಹರಿಹರಶಿವ ಆನಂದಚಿತ್ತನಯ್ಯನಯ್ಯಪ್ಪ ಸ್ವಾಮಿ ದೇವತಾಭ್ಯೋ ನಮಃ. ಉತ್ತರ ನೀರಾಜನಂದ ವಿಜಯಾಮಿ ರಕ್ಷಾನ್ವಾನಯಾಮಿ ದೇವರಕ್ಷಾನ್ವಾನಯ ವಾನರ. ಜಯ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ ಶಂಭೋ ಶಂಕರಾಃ ಹರ ಹರ ಮಹಾದೇವ. ಶ್ರೀಮದ್ರಮಾರಮಣ ಗೋವಿಂದ ಹರಿ ಗೋವಿಂದ. ಲಕ್ಷ್ಮೀರಮಣ ಗೋವಿಂದ ಹರಿ ಗೋವಿಂದ. ಆಂಜನೇಯ ವರದ ಗೋವಿಂದ ಹರಿ ಗೋವಿಂದ. ಜೈ ಶ್ರೀರಾಮ್.
ಸ್ವಾಮಿ ನೋಡಿದ್ರಲ್ವಾ ಮಾಲೆ ಯಾವ ತರ ಹಾಕೋದು ಅಂತ ಹೇಳ್ಬಿಟ್ಟು. ಇವತ್ತು ಜಸ್ಟ್ ಹಾಕಿದ್ದೀನಿ ನಾನು ಫಸ್ಟ್ ಟೈಮ್. ಯಾವ್ದೇ ರೀತಿ ತಪ್ಪುಗಳು ಮಾಡಬಾರ್ದು ಅಂತ ಅನ್ಕೋತೀನಿ ಮಾಲೆ ಹಾಕಿದ್ಮೇಲೆ. ನನ್ನಿಂದ ಗೊತ್ತಿದ್ದು ಗೊತ್ತಿದ್ದು ಏನು ಯಾವ್ದೇ ರೀತಿ ತಪ್ಪಾಗದೇ ಇರೋ ತರ ನೋಡ್ಕೋತೀನಿ. ಗೊತ್ತಿಲ್ಲದೆ ಆದ್ರೆ ದಯವಿಟ್ಟು ಕ್ಷಮಿಸ್ಕೊಳ್ಳಿ ದೇವರು. ಅಂಡ್ ಈಗ ಏನ್ ಮಾಡಬಹುದು ಅಂದ್ರೆ ಮತ್ತೆ ಮುಂದಿನ ವ್ಲಾಗ್ ಗಳಲ್ಲಿ ನಿಮಗೆ ನಾನು ತಿಳಿಸ್ತೀನಿ. ಇನ್ನು ಏನೇನ್ ಮಾಡಕ್ಕಾದ್ರೆ ayyappa swamy ಬಗ್ಗೆ ವ್ಲಾಗ್ಸ್ ಮಾಡ್ತೀನಿ ಖಂಡಿತ. 41 ದಿನಗಳ ಕಾಲ ನಾನು ಡಿಸಿಷನ್ ತಗೊಂಡಿದ್ದೀನಿ. 41 ದಿನಗಳ ಕಾಲವರೆಗೂ ನಾನು ಇದೇ ಮಾಲೆಯಲ್ಲಿ ಇರ್ತೀನಿ. ಸೊ ನೀಟಾಗಿ ದೇವ್ರನ್ನ ದೀಕ್ಷೆ ಮಾಡೋಣ, ಫಾಲೋ ಮಾಡೋಣ ಭಕ್ತಿಯಿಂದ. ಈ ವ್ಲಾಗ್ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಪೋರ್ಟ್ ಮಾಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತಲ್ಲ, ಅದನ್ನು ಕೂಡ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಆದಷ್ಟು ಬೇಗ ನಿಮ್ಗೆ ಒಂದು ಒಳ್ಳೆ ವ್ಲಾಗ್ ಜೊತೆ ನಿಮ್ ಮುಂದೆ ಬರ್ತೀನಿ. ಸ್ವಾಮಿಗೆ ಶರಣಮಯ್ಯಪ್ಪ.